ರೈತ ಬಾಂಧವರೇ, ಹವಾಮಾನ ವೈಪರೀತ್ಯದಿಂದ ಈ ವರ್ಷ ಬಳ್ಳೊಳ್ಳಿ ಬೆಳೆ ಇಳುವರಿಯಲ್ಲಿ ತುಂಬಾನೇ ಕುಂಠಿತವಾಗಿದೆ. ವರ್ಷ 8ರಿಂದ 12 ಕ್ವಿಂಟಲ್ ಇಳುವರಿ, ಒಂದು ಕ್ವಿಂಟಲ್ ಬೀಜಕ್ಕೆ 8ರಿಂದ 12 ಕ್ವಿಂಟಲ್ ಒಳಗೆ ಇಳುವರಿ ಬರುತ್ತಿದ್ದ ಬಳ್ಳೊಳ್ಳಿ ಬೆಳೆ ಈ ವರ್ಷ ಕ್ಲೈಮೇಟ್ನಿಂದ ಬರೇ ಕ್ವಿಂಟಲ್ಗೆ 3ರಿಂದ 5 ಕ್ವಿಂಟಲ್ ಇಳುವರಿ ಅಷ್ಟೇ ಬಂದಿದೆ. ಅದಕ್ಕೆ ಸೂಕ್ತ ಬೆಲೆ ಕೂಡ ಸಿಗ್ತಾ ಇಲ್ಲ. ಬೆಲೆನೂ ಬಂದುಬಿಟ್ಟು 8,000ದಿಂದ 10,000, ಹಾಳಾದ್ರೆ 11,000ವರೆಗೆ ಮಾತ್ರ ಬೆಲೆ ಮಾರ್ತಾ ಇದೆ. ಆದ್ರಿಂದ ರೈತರು ಈ ಬೆಳೆಗೆ ಯಾವ ರೀತಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಎಂಬುದನ್ನ ನಾನು ಇವಾಗ ನಿಮಗೆ ತೋರಿಸ್ತೀನಿ, ನೋಡ್ಕೊಳ್ಳಿ.
5 ಕ್ವಿಂಟಲ್ ಬೆಳೆದೆವು, 25-30 ಸಾವಿರ ಒಯ್ದೆವು. ನಮಗೆ ಈ ಸದ್ಯ ಬಹಳ ಸಮಸ್ಯೆ ಅದ. ಹ್ಯಾಂಗ 8,000 ರೈತರ ಪರಿಸ್ಥಿತಿ ಹ್ಯಾಂಗ?
ಈಗ ಅವ ಕೊಟ್ಟಾಗ 70,000 ಕೊಟ್ಟಾನ, 20. ಈಗ ಅವ ಕೊಡೋದು ನಮಗ ರೈತರಿಗೆ 8,000 7,000 ಮಾಡ್ಯಾನ. ನಾವು ರೈತರು ಎಲ್ಲಿ ಹೋಗ್ಬೇಕು? ಅದು ನಮಗೆ ಬೇಕು.
ರೈತ ಬಾಂಧವರೇ, ನಾನು ನಿಮ್ಮ ಸ್ವಾವಲಂಬಿ ರೈತ Vilunayak. ಇವತ್ತು ನೋಡಿ, ಬಿಜಾಪುರ ಜಿಲ್ಲೆಯ ನಿಡಗುಂದಿ ಪಟ್ಟಣದಲ್ಲಿ ನಡೆಯುವಂತ ಬಳ್ಳೊಳ್ಳಿ ಸವಾಲಕ್ಕೆ ನಾವು ಬಂದಿದ್ದೀವಿ. ಇಲ್ಲಿ ಇವತ್ತಿನ ರೇಟ್ ಹೆಂಗಾಗೈತಿ ಎಂಬುದನ್ನು ಕೂಡ ನಾನು ಹೇಳ್ತೀನಿ. ಹಾಗೆ ನೋಡಿ, ನಾನು ಕಂದಾಯ ಸಚಿವರಿಗೂ ಕೂಡ ಒಂದು ಮಾತು ಹೇಳ್ತೀನಿ. ಇವತ್ತು ಬಳ್ಳೊಳ್ಳಿ ಬೆಳೆಯಲ್ಲಿ ತುಂಬಾನೇ ಲಾಸ್ ಆಗ್ತಾ ಇದ್ದಾರೆ ರೈತರು. ಯಾಕಂತಂದ್ರೆ ಬಳ್ಳೊಳ್ಳಿ ಬೆಳೆ 30,000 ಮಟ ರೇಟ್ ಅಲ್ಲಿ ಹಾಕೋ ಟೈಮ್ದಾಗ 30,000 ರೂಪಾಯಿ ಕ್ವಿಂಟಲ್ ಹೋಗಿ ಹಾಕ್ಯಾರ. ಆದ್ರೆ ಇಳುವರಿ 3ರಿಂದ 4 ಕ್ವಿಂಟಲ್ ಅಷ್ಟೇ ಇಳುವರಿ ಬಂದೈತಿ. 3ರಿಂದ 4 ಕ್ವಿಂಟಲ್ ಇಳುವರಿ ಬಂದ್ರೆ ಅದು ಲಾಭ ಅಲ್ಲ, ಅದು ತುಂಬಾನೇ ನಷ್ಟವಾಗತ್ತೆ. ಯಾಕಪ್ಪ ಅಂತಂದ್ರೆ ಸದ್ಯದ ರೇಟ್ ನೋಡಿದ್ರೆ 8ರಿಂದ 10,000 ರೂಪಾಯಿ ರೇಟ್ ಮಾರ್ತಾ ಇದೆ. ಆದ್ರಿಂದ ಅದು ತುಂಬಾ ಲಾಸ್ ಆಗತ್ತೆ. ಆದ್ರಿಂದ ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ಇದಕ್ಕೂ ಕೂಡ ಇನ್ಸೂರೆನ್ಸ್ ಮಾಡಿದ್ರೆ ರೈತರು ಇನ್ಸೂರೆನ್ಸ್ ತುಂಬೋದು ಮತ್ತು ಬೆಳೆ ಏನಾದ್ರೂ ಹಾನಿ ಆದ್ರೆ ಇದಕ್ಕೆ ಪರಿಹಾರ ಕೂಡ ಬರುತ್ತೆ. ಆ ರೀತಿ ಕಾರ್ಯ ಕೂಡ ಕಂದಾಯ ಸಚಿವರು ಇದಕ್ಕೆ ಮಾಡಬೇಕು ಅಂತ ಹೇಳ್ತೀನಿ. ಹಾಗೆ ಇವತ್ತಿನ ರೇಟ್ ಹೆಂಗ್ ಆಕೈತಿ ಎಂಬುದನ್ನು ಸಂಪೂರ್ಣ ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ಇಲ್ಲಿ ಸವಾಲ್ ಪ್ರೋಸೆಸ್ ಯಾವ ರೀತಿ ನಡೆಯುತ್ತೆ ನಿಡಗುಂದಿಯಲ್ಲಿ ಎಂಬುದನ್ನು ಕೂಡ ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತೇನೆ. ಅದಕ್ಕೂ ಮುನ್ನ ನನ್ನ ಯೂಟ್ಯೂಬ್ ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ ಆದಂತಹ ಸ್ವಾವಲಂಬಿ ರೈತ Vilunayak ರೈತರಿಗಾಗಿ ಇರುವಂತಹ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ರೈತರಿಗಾಗಿ ನಾನು ಹೊಸ ವಿಡಿಯೋಗಳು ಅಪ್ಲೋಡ್ ಮಾಡಿದಾಗ ನಿಮ್ಗೆ ನೋಟಿಫಿಕೇಶನ್ ಮುಖಾಂತರ ಬಂದು ಟಣ್ ಅಂತ ತಲುಪುತ್ತೆ.
ಬನ್ನಿ ರೈತ ಬಾಂಧವರೇ, ವಿಡಿಯೋನ ಶುರು ಮಾಡೋಣ. ಮೊಟ್ಟ ಮೊದಲಿಗೆ ಇಲ್ಲಿ ಸವಾಲ್ ವಿಧಾನ ಯಾವ ರೀತಿ ನಡೆಯುತ್ತೆ ಎಂಬುದರ ಬಗ್ಗೆ ಮಾಹಿತಿ ಕೊಡ್ತೀನಿ. ಇಲ್ಲಿ ಸವಾಲ್ ವಿಧಾನ ಬಂದ್ಬಿಟ್ಟು ನಾವು ಎಷ್ಟು ಪಾಕೆಟ್ ಇಲ್ಲಿ ತಂದಿರ್ತೀವಿ ಅದರದ್ದು ಒಂದು ಲಾಟ್ ಮಾಡಿಬಿಡ್ತಾರೆ. ಮೇಲೆ ಲಾಟ್ ನಂಬರ್ ಬರೀತಾರೆ, ಆಮೇಲೆ ಕೆಳಗಡೆ ಅದರ ವೇಟ್ ಬರೀತಾರೆ. ನಾವು ಸಪೋಸ್ ಒಂದು 5 ಪಾಕೆಟ್ ತಂದಿದ್ದೀವಿ ಅಂತ ತಿಳ್ಕೊಳ್ಳಿ. 5 ಪಾಕೆಟ್ನಲ್ಲಿ 4 ಪಾಕೆಟ್ ತೂಕ ಇಳಿಸೋ ಟೈಮಲ್ಲೇ ಮಾಡಿಬಿಡ್ತಾರೆ. ಒಂದು ಪಾಕೆಟ್ ಶಾಂಪಲ್ಗೆ ಇಡ್ತಾರೆ. ಶಾಂಪಲ್ ತೂಕ ಸವಾಲ್ ಆದಮೇಲೆ ಶಾಂಪಲ್ ಪಾಕೆಟ್ ತೂಕವನ್ನು ತೆಗೆದುಕೊಳ್ತಾರೆ. ಶಾಂಪಲ್ಗೆ ಅಂತ ಇಟ್ಟಿರ್ತೇವಲ್ಲ ಆ ಪಾಕೆಟ್ನ ಈ ರೀತಿ ಒಂದು ಅಲ್ಲಿ ಚಾಳಿ ಕೊಡ್ತಾರೆ. ಆ ಚಾಳಿ ಮೇಲೆ ಸುರಿಬೇಕಾಗತ್ತೆ. ಇಲ್ಲಿ ಸುರಿತಾ ಇದ್ದೀನಿ, ನೋಡ್ಬೋದು ನೀವು ವಿಡಿಯೋದಲ್ಲಿ. ಈ ರೀತಿ ಶಾಂಪಲ್ಗೆ ಇಟ್ಟಿರುವಂಥ ಪಾಕೆಟನ್ನು ಒಂದು ಅರ್ಧದಷ್ಟು ಮಾತ್ರ ಈ ರೀತಿ ಇಲ್ಲಿ ಸುರ್ಕೋಬೇಕು. ಇಲ್ಲಿ ನೋಡಿ, ಯಾವುದೇ ಥರ ಐಟಮ್ ಮಾಡ್ಕೊಂಡು ಬಂದಿರಂಗಿಲ್ಲ, ಇಲ್ಲಿ ಎಲ್ಲ ಮಿಕ್ಸ್ ತುಂಬ್ಕೊಂಡು ಬಂದಿರ್ತಾರೆ. ಇಲ್ಲಿ ಯಾವುದೇ ರೀತಿ 2-3 ಥರದ ಐಟಮ್ ಏನು ಮಾಡೋ ಅವಶ್ಯಕತೆ ಇಲ್ಲ. ಮಿಕ್ಸ್ ಇರುವಂಥ ಬೆಳ್ಳುಳ್ಳಿಯನ್ನೇ ಇಲ್ಲಿ ಸವಾಲ್ ಮಾಡ್ತಾರೆ. ಸವಾಲ್ ಮುಗಿದ ಮೇಲೆ ಹಾಗೇನೆ ಹಿಂದಿಂದೆ ಶಾಂಪಲ್ಗೆ ಅಂತ ಇಟ್ಟಿರ್ತೇವಲ್ಲ ಆ ಪಾಕೆಟ್ನ ತೂಕ ಕೂಡ ಈ ರೀತಿ ಮಾಡ್ತಾ ಮಾಡ್ತಾ ಬರ್ತಾರೆ. ಇದೇನಿಲ್ಲ, ಸ್ಪೀಡಾಗಿ ಆಗ್ಬಿಡುತ್ತೆ ಈ ಪ್ರೋಸೆಸ್ಸು. ಯಾಕಪ್ಪ ಅಂತಂದರೆ ಒಂದೊಂದೇ ಪ್ಯಾಕೆಟ್ ಮಾಡೋದಿರುತ್ತಲ್ಲ. ಇಲ್ಲಿ ಸುಮಾರು ಒಂದು ದಿನಕ್ಕೆ 400, 500, 600 ಲಾಟ್ ಮಟ್ಟ ಕೂಡ ಇಲ್ಲಿ ಬೆಳ್ಳುಳ್ಳಿ, ಅಷ್ಟೊಂದು ಬೆಳ್ಳುಳ್ಳಿ ಕೂಡ ಇಲ್ಲಿ ನಿಡಗುಂದಿ ಮಾರ್ಕೆಟಲ್ಲಿ ಬರುತ್ತೆ. ನೋಡಿ, ಈ ರೀತಿ ತೂಕ ಮಾಡಿಕೊಂಡು ಹಾಗೆ ಸರಿಯಾದ ತೂಕವನ್ನು ಆ ಮೂಟೆ ಇದೇನು ಇರುತ್ತಲ್ಲ ಕಟ್ಟ, ಆ ಕಟ್ಟದ ಮೇಲೆ ಎಂಟ್ರಿ ಮಾಡಿಬಿಡ್ತಾರೆ. ಆಮೇಲೆ ಬುಕ್ನಲ್ಲಿ ಎಂಟ್ರಿ ತಗೊಂಡು ನಮಗೆ ಎಷ್ಟಿದೆ ಅಂತ ಬರೆದು ಕೊಟ್ಬಿಡ್ತಾರೆ. ನಮ್ಮ ಹತ್ರ ಒಂದು ಚೀಟಿ ಕೊಟ್ಟಿರ್ತಾರೆ. ಆ ಚೀಟಿಯಲ್ಲಿ ನಮ್ದು ಎಷ್ಟು ಪಾಕೆಟ್ ಇದೆ, ಎಷ್ಟು ವೇಟ್ ಬಂತು ಅದನ್ನು ಕೂಡ ರಪ್ಪಲ್ಲಿ ಬರೆದಿರ್ತಾರೆ. ಆ ಚೀಟಿ ಮೇಲೆ ಈ ಶಾಂಪಲ್ಗಂತ ಇಟ್ಟಿರ್ತೀವಲ್ಲ ಆ ವೇಟ್ ಬರೆದು ಆಮೇಲೆ ನಮಗೆ ಪೇಮೆಂಟ್ಗೆ ಕಳಿಸ್ತಾರೆ. ಪೇಮೆಂಟ್ ಬಂದುಬಿಟ್ಟು ನೋಡಿ, ಇಲ್ಲಿ ಪೇಮೆಂಟ್ ಪ್ರೊಸೆಸ್ ಯಾವ ರೀತಿ ಇದೆ ಅಂತಂದರೆ ಲಾಟ್ ನಂಬರ್ 1ರಿಂದ 100ರವರೆಗೆ ಪೇಮೆಂಟ್ನ ಕೊಡ್ತಾರೆ. ಯಾಕಪ್ಪ ಅಂತಂದರೆ ಸಮಯದ ಅಭಾವ ಸ್ವಲ್ಪ ಕಡಿಮೆ ಇರುತ್ತಲ್ಲ, ಆದ್ದರಿಂದ ಸಾಯಂಕಾಲ ಹೊತ್ತು ಮುಳುಗೋ ಟೈಮ್ ಇರುತ್ತೆ, ಆದ್ದರಿಂದ 1ರಿಂದ 100ರವರೆಗೆ ಕೊಡ್ತಾರೆ. ಹಣದ ಜಾಸ್ತಿ ಅವಶ್ಯಕತೆ ಇತ್ತಂದರೆ ನಾವು ಅಲ್ಲಿ ಸ್ವಲ್ಪ ಕಾದು ಬಿಟ್ಟು ಹಣನ ತಗೊಂಡು ಬರ್ಬೋದು. ಹಣದ ಯಾವುದೇ ರೀತಿ ಚಿಂತೆ ಇಲ್ಲ, ಎಲ್ಲ ಅಮೌಂಟ್ ಕೂಡ ಕೊಡ್ತಾರೆ. ಆದರೆ ಸ್ವಲ್ಪ ನೈಟ್ ಟೈಮ್ ಆಗುತ್ತೆ, ಆದ್ದರಿಂದ 1ರಿಂದ 100ರವರೆಗೆ ಅಷ್ಟೇ ತಗೋತಾರೆ. ಇಲ್ಲಿ ಬೇರೆದವರು ಅವರಿಗೆ ಅಡ್ವಾನ್ಸ್ ಎಷ್ಟು ಬೇಕು ಅಷ್ಟು ಅಡ್ವಾನ್ಸ್ ತೊಗೊಂಡ್ಬಿಟ್ಟು ಬಂದುಬಿಡ್ತಾರೆ. ಆಮೇಲೆ ನಮ್ಮ ಪಟ್ಟಿ ಮಾಡಿಟ್ಟಿರ್ತಾರೆ. ಇವತ್ತು ಶನಿವಾರ ನಾವು ಎಲ್ಲಿ ಸವಾಲ್ಗೆ ಹಾಕಿದ್ದೀವಿ ಅಂತಂದರೆ ಬುಧವಾರ ಏನು ಬರ್ತಾರಲ್ಲ ಅವರು ಬೆಳಗ್ಗೆ ಬಂದುಬಿಟ್ಟು ಮೊದಲು ನಮ್ಮ ಪಟ್ಟಿ ಎಲ್ಲ ರೆಡಿ ಮಾಡಿಕೊಂಡು ನಮ್ಮ ಅಮೌಂಟ್ನ ಅದ್ರ ಜೊತೆ ಜೋಡಿಸಿಟ್ಟು ಅಲ್ಲಿ ಒಂದು ಕಡೆ ಇಟ್ಟಿರ್ತಾರೆ. ನೇರವಾಗಿ ನಾವು ಆಫೀಸಿಗೆ ಭೇಟಿ ಕೊಟ್ಟು ಅಲ್ಲಿ ನಾವು ನಮ್ಮ ಹಣವನ್ನು ಪಡೆದುಕೊಳ್ಳಬಹುದು. ಹಣದ ಬಗ್ಗೆ ಯಾವುದೇ ರೀತಿ ಟೆನ್ಷನ್ ಇಲ್ಲಿ ಇರುವುದಿಲ್ಲ. ಈ ರೀತಿ ಇಲ್ಲಿ ಸವಾಲ್ ಪ್ರೋಸೆಸ್ ನಡೆಯುತ್ತೆ.
ಹಾಗಾದರೆ ದಿನಾಂಕ 1-2-2025 ಶನಿವಾರ ಇವತ್ತಿನ ಸವಾಲ ಹೆಂಗಾಗೈತಿ ಎಂಬುದನ್ನು ಮುಂದೆ ಈ ವಿಡಿಯೋದಾಗ ನಿಮಗೆ ತೋರಿಸ್ತೀನಿ, ನೋಡ್ಕೊಳ್ರಿ.
9,000, 100, 200, 300, 95 ಡಬಲ್ ಟಿ. ಚಲೋ ಸಟ್ರ ಓದಿಕೊಳ್ಳಿ, ಬರಂಗಿಲ್ಲ. ಏ ನಿಮ್ಮ 8,000 ರೂಪಾಯಿ,
9.5.
10,000, 11,000, 11,000 ರೂಪಾಯಿ, 11,100 ರೂಪಾಯಿ, 200 ರೂಪಾಯಿ, 300 ರೂಪಾಯಿ, 400 ರೂಪಾಯಿ, 11.5, 11.5, 11.5, 11.5 ಬಾದ್ಶಾ ಸರ್.
ಕಚ್ಚಾ ಕಚ್ಚಾ.
ಕಚ್ಚಾ 8, 8.5, 9, 9, 9.5, 600, 700, 10,000 ರೂಪಾಯಿ, 10,000 ರೂಪಾಯಿ ಕಲಾಲ್ ಬಂಡಿ. 5,000, 6,000, 7,000 ರೂಪಾಯಿ MH, 7,000 MH, 7,000 ರೂಪಾಯಿ, 7, 7.5, 80, 85, 6, 9,000 ರೂಪಾಯಿ, 100. ರಮೇಶ್ 8,000, 8.5, 9, 9,000 ಶಮ್ಮು, ಏ ಶಮ್ಮು ಕರ್ಲೆ. 7,000, 7.5, 8,000, 8.5, 9,000 ರೂಪಾಯಿ ಸಣ್ಣಪ್ಪ.
ये चरना पर क्यों बोलो जी?
8.5, 9,000, 100, 200, 9,300 ರೂಪಾಯಿ ಚಿನ್ನ.
9,000 ಚಿನ್ನ ಚಿನ್ನ
8,000, 8.5. ಏನ್ರಿ ರಮೇಶ, ಬೋಳ ಕಿಮ್ಮತ್ತಿಲ್ಲ. 8,000 ರೂಪಾಯಿ, 8.5, 8.5, 600 ರೂಪಾಯಿ, 9,000 ರೂಪಾಯಿ, 9,000. ಹೆಸರು ನಿಮ್ದು?
ಹೆಸರು ಏನ್ರಿ?
ಶಾಂತ ಬಿಳಿಗೆ ನೋಡ್ರಿ.
ಹಚ್ಚಿರಿ.
ನೋಡ್ರಿ, 3,000 ಸಾಕು ಬರ್ರಿ, ಮತ್ 300 ಬರತ್ ಬರ್ರಿ. 8,000, 8.5, 600, 700, 800, 9,000 ಬ್ಯಾರೆ ಬರ್ಬೇಕು. 9,000 ರೂಪಾಯಿ ಬೀರ್ ಒಂದ್ಸಲ. ಮುಬಾರಕಲ್ಲಿ, ಮುಬಾರಕಲ್ಲಿ. ಚಲೋ. 7,000, 7.5,
9,000, 9,000, 9,000, 9,000.
9.5, 10,000 ರೂಪಾಯಿ, 10,000 ರೂಪಾಯಿ, 10,000 ರೂಪಾಯಿ, 10,000 ರೂಪಾಯಿ, 10,000 ರೂಪಾಯಿ, 10,000 ರೂಪಾಯಿ. ಯಾರಿಗೆ ಬರ್ಬೇಕು? 10,000 ರೂಪಾಯಿ, 10,000 ರೂಪಾಯಿ. ಸೌದಾಗರ ಕೆತ್ತ ಬಗ್ಗೆ ನೀವು ಹಾಯ್ ಗಿರಕ್ ಹಾಯ್. 8,000, 8.5, 9,000 ರೂಪಾಯಿ ಲಿಖಿನ್ छोड़. 9,000 ರೂಪಾಯಿ, 9,000 ರೂಪಾಯಿ. ನಾಮ್ ಬೋಲ ಮತ್ತೆ ಸಾವಿರ 7,000, 7.5, ದಾಲ 7, 8, 9,000, 100, 200, 300, 9.5, 600 ರೂಪಾಯಿ YBK 96, 96 YBK 9.
ಎಂಟ ಚಲೋ. 9,000 ಬರ್ರಿ. 9,000 ರೂಪಾಯಿ.
ಏ 9,600, 600 ರೂಪಾಯಿ. 8,000, 8.5, 9,000 ರೂಪಾಯಿ MKM 9,000 ರೂಪಾಯಿ. 100 ಎಷ್ಟು ದುಡಿದ ಮುಂದೆ 315ದಾಗ
8,000 ಕರೆ.
ನಾವು 9,000 ರೂಪಾಯಿ MKM ಆಗ್ಯದ ಆಗ್ಯದ.
ರೂಪಾಯಿ 7,000, 7.5, 8,000 ರೂಪಾಯಿ, 100 ರೂಪಾಯಿ, 200 ರೂಪಾಯಿ, 300 ರೂಪಾಯಿ, 8,300 GK. 7,000 ರೂಪಾಯಿ, 7,000 ರೂಪಾಯಿ, 7.5, 7.5, 7.5, 8,000 ರೂಪಾಯಿ, 8,000, 8,000 ರೂಪಾಯಿ, 8,000 ಬಿ ರೌಂಡ್. 7.5, 8, 9,000, 100, 200, 300, 9,300 ರೂಪಾಯಿ MU. 7,000 ರೂಪಾಯಿ. ಕಲರ್ ಇಲ್ಲ ಶರಣಪ್ಪ, ಕಲರ್ ಇಲ್ಲ. 10,000 ಮಾಡ್ತೀನಿ. 10,000, 11,000, 12,000. ಯಾರಿಗೆ ಬರ್ಬೇಕು? MU 12,000 ರೂಪಾಯಿ. ಸರಿ, ಹೆಂಗ್ರಿ? 1 ರೂಪಾಯಿ ಹೆಚ್ಚಿಗೆ ಅನ್ಬೇಕ್ರಿ. 7,000, ನಾಲ್ಕು ನಾಲ್ಕು, 7, 7.5, 8, 8.5, 9, 9.5, 10,000 ರೂಪಾಯಿ ಮಕ್ಕಳು ಬಿಗಿ. ಸರಿ ಹೇಳ್ರಿ.